Welcome back. ಹೌದು, ಇದು ಧರ್ಮ ಸಂಕಟವೇ. ಇವತ್ತು ಹೈಕೋರ್ಟ್ನಲ್ಲಿ ವಿಚಾರಣೆ ಕೂಡ ಇದೆ. ನಮ್ಮ ಜೊತೆ ಈ ಕ್ಷಣ ಜಾಯಿನ್ ಆಗಿರೋರು ಶ್ರೀ ಪ್ರಮೋದ್ ಮುತಾಲಿಕ್, ಶ್ರೀರಾಮ ಸೇನೆಯ ಮುಖಂಡರು, ಅಬ್ದುಲ್ ಮಜೀದ್ ಎಸ್ ಡಿ ಪಿ ಐನ ರಾಜ್ಯಾಧ್ಯಕ್ಷರು. ನಿಮ್ಮಿಬ್ಬರಿಗೂ ಕೂಡ welcome back. Break ಮುಂಚೆ ಪ್ರಶ್ನೆ ರೈಸ್ ಮಾಡಿದ್ದೆ ಅಬ್ದುಲ್ ಮಜೀದ್ ಅವರೇ, ನೀವಾಗ್ಲೇ ಮೆನ್ಷನ್ ಮಾಡಿದ್ರಿ ಸಮವಸ್ತ್ರ ಕಡ್ಡಾಯವಲ್ಲ ಅಂತ ಡಾಕ್ಯುಮೆಂಟ್ ಕೂಡ ತೋರಿಸಿದ್ರಿ. ಅದನ್ನ ಆಯ್ತು, ಅದನ್ನ ಕಡ್ಡಾಯವಲ್ಲ ಅಂತಾನೆ ಇಟ್ಕೊಂಡ್ರು. ಶಾಲೆಯ ಆವರಣದಲ್ಲಿ ಯಾವುದೋ ಒಂದು ಧರ್ಮವನ್ನು ಪ್ರತಿನಿಧಿಸುವಂತಹ ತೋರ್ಪಡಿಸುವಂತಹ ರೀತಿ ಎಷ್ಟು ಮಟ್ಟಿಗೆ ಸರಿ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಿಂಬಿಸುವಂತಹ ಶಾಲಾ ಆವರಣದಲ್ಲಿ ಇದು ಸರಿಯಾ ಅಂತ ತುಂಬಾ ಜನರ ಪ್ರಶ್ನೆ. ಇದಕ್ಕೆ ನಿಮ್ಮ ಉತ್ತರ ಏನು?
ನೋಡಿ ಸರ್, ಇದು ಏನಂತ ಹೇಳಿದ್ರೆ ಮುಸ್ ಇಲ್ಲಿ ಇಲ್ಲಿ ಈ ದೇಶದ ಸಂವಿಧಾನದ ಪ್ರಕಾರ ಈ ದೇಶದ ಸಂವಿಧಾನ ಅವ್ರಿಗೆ ಅನುವು ಮಾಡಿಕೊಡ್ತದೆ.
ಹಾ,
ಯಾವುದೇ ಧರ್ಮದವರು ಆ ಧರ್ಮದ ಆ ಧರ್ಮದ ನಂಬಿಕೆಯನ್ನು ಆಚರಣೆ ಮಾಡ್ಬೋದು ಈ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಹೇಳ್ತದೆ.
ಆಯ್ತು.
ಇವತ್ತೋ ನಿನ್ನೆಯೋ ಬಂದಂಥ ವಿಚಾರ ಅಲ್ಲ. ಮುಸ್ಲಿಂ ಹೆಣ್ಣು ಮಕ್ಕಳು ಕಾಲೇಜಿಗೆ ಹೋಗಬೇಕಾದ್ರೆ, ಅವ್ರ ಪ್ರೌಢಾವಸ್ಥೆಗೆ ತಲುಪಿದ ನಂತರ ಅವ್ರ ಕಾಲೇಜಿಗೆ ಹೋಗಬೇಕಾದ್ರೆ ಯೂನಿಫಾರ್ಮ್ನೊಂದಿಗೆ ಅವರು ಶಿರವಸ್ತ್ರವನ್ನು ಧರಿಸ್ತಾರೆ. ಇಲ್ಲಿಯವರೆಗೆ ಅದು ಯಾರಿಗೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ಅದು ಇವತ್ತೋ ನಿನ್ನೆ ಬಂದಿದ್ದಲ್ಲ, ಈಗ ಈಗ ತಲತಲಾಂತರದಿಂದ ಅದು ಬಂದಂಥದ್ದು ಕಾಲೇ ಕಾಲೇಜುಗಳಲ್ಲಿ. ಈಗ ಯಾಕೆ ಅದನ್ನು ತಡಿಬೇಕು? ಒಂದು ಸಂವಿಧಾನಬದ್ಧವಂತ ಹಕ್ಕು ಅದು. ಅದು ಇತ್ತೀಚೆಗೆ ಮೊನ್ನೆ ನಿನ್ನೆ ಸೃಷ್ಟಿಯಾದಂಥದ್ದು ಅಲ್ವಲ್ಲ. ಅವರು ಬರ್ತಾರೆ ಅನ್ನೋಂಥ ಕಾರಣಕ್ಕೆ ಈಗ ಸಾವಿರಾರು ಮಕ್ಕಳಿಗೆ ಈ ಸಂಘ ಪರಿವಾರದವರು ಶಾಲನ್ನು ಕೊಟ್ಟು ನೀವು ಹಾಕೊಂಡು ಬನ್ನಿ, ನೀವು ಹಾಕೊಂಡು ಬರ್ತಾರೆ, ನಾವು ಹಾಕೊಂಡು ಬರ್ತೀವಿ ಅಂತ ಹೇಳ್ಕೊಂಡು ಒಂದು ವಿವಾದವನ್ನು ಕ್ರಿಯೇಟ್ ಮಾಡೋದಿದೆಯಲ್ಲ, ಇದು ನಿಮ್ಗೇನು ಅನ್ನಿಸ್ತದೆ? ಇದು ಬೇಕು ಅಂತ ಸೃಷ್ಟಿ ಮಾಡೋದಲ್ವಾ? ಹೆಣ್ಣು ಮಕ್ಕಳು ತಲೆ ತಲೆಗೆ ಕಾಲೇಜಿಗೆ ಬರಬೇಕಾದ್ರೆ ಮುಸ್ಲಿಂ ಹೆಣ್ಣು ಮಕ್ಕಳು ಶಿರವಸ್ತ್ರವನ್ನು ಹಾಕಿಕೊಂಡು ಬರುವಂಥದ್ದು ತಲೆತಲಾಂತರದಿಂದ ಬಂದಂಥದ್ದು, ನಿನ್ನೆ ಮೊನ್ನೆದಲ್ಲ ಇದು. ಈಗ ಈಗ ಇದರದ್ದು ಇದು ಇದಕ್ಕೆ ಏನು, ಇದು ಬಿಜೆಪಿ ಇದರಿಂದ ಒಂದು ರಾಜಕೀಯ ಲಾಭವನ್ನು ಪಡಿಬೇಕು. ಜನರ ನೈಜ ಸಮಸ್ಯೆಗಳಿಂದ ಈ ಅವರ ಜನರ ಒಂದು ಅಟೆನ್ಷನ್ ಅನ್ನ ಬೇರೆ ಕಡೆಗೆ ತಗೊಂಡೋಗ್ಬೇಕು. ಅಭಿವೃದ್ಧಿಯ ವಿಚಾರ ಯಾರು ಮಾತಾಡಬಾರ್ದು, ಡೆವಲಪ್ಮೆಂಟ್ ವಿಚಾರ ಮಾತಾಡಬಾರ್ದು, ವಿಚಾರವನ್ನ ಬೇರೆ ಕಡೆ ತಗೊಂಡೋಗಿ ಈಗಿನ ಸೃಷ್ಟಿ. ನೀವು ಹೇಳ್ತೀರಲ್ಲ ರಾಜಕಾರಣ ಯಾರು ಮಾಡ್ತಾರೆ ಅಂತೇಳಿ, ನೋಡಿ, ಆ ಪದವಿ ಪೂರ್ವ ಶಿಕ್ಷಣ ನಿರ್ದೇಶಕಿ ಸ್ನೇಹಲ್ ಅವರನ್ನ, ನಿರ್ದೇಶಕರ ಸ್ನೇಹಲ್ ಅವರನ್ನ ಅವರನ್ನ ವರ್ಗಾವಣೆ ಮಾಡಿದ್ದಾರೆ. ಇದೆಂತ ರಾಜಕ? ಪ್ರಮೋದ್ ಮುತಾಲಿಕ್ ಅವರೇ ಹೇಳಿ, ಇದರಲ್ಲಿ ಯಾರು ರಾಜಕಾರಣ ಮಾಡ್ತಾರೆ ಅಂತ ಅವ್ರ ತಪ್ಪೇನಿದೆ? ಏನು ಮಾರ್ಗಸೂಚಿ ಇಪ್ಪತ್ತೊಂದು ಇಪ್ಪತ್ತೆರಡು ಏನಿದೆ ಅದನ್ನು ಹೇಳಿದ್ದಾರೆ, ಸರ್ಕಾರ ಹೊರಡಿಸಿರುವಂಥದ್ದು. ಅದನ್ನು ಹೇಳಿದ ಕಾರಣಕ್ಕೆ ಒಬ್ಬ ಪದವಿ ಪೂರ್ವ ಒಬ್ಬ I A S ಆಫೀಸರ್ನ ವರ್ಗಾವಣೆ ಮಾಡ್ತಾರೆ ಅಂತಂದ್ರೆ ಯಾರು ಇದರಲ್ಲಿ ರಾಜಕಾರಣ ಮಾಡ್ತಾ ಇರುವಂತದ್ದು? ಸ್ನೇಹಲ್ ಅವ್ರದ್ದು ಏನು ತಪ್ಪಿದೆ? ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಸರ್ಕಾರದ ಮಾರ್ಗಸೂಚಿ ಹೇಳೋದು ತಪ್ಪ?
ಇಲ್ಲಿ ಯಾರು ರಾಜಕಾರಣ ಮಾಡ್ತಾ ಇರುವಂಥದ್ದು ನೋಡಿ. ಪ್ರಮೋದ್ ಮುತಾಲಿಕ್ ಅವರೇ, ನಾನು ಮತ್ತು ಮತ್ತು ಬಿಜೆಪಿಯ ಸರ್ಕಾರದವರಿಗೆ ನಾನು ಹೇಳೋದು ನೋಡಿ, ಒಂದು ನಮಗೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರ್ಬೋದು, ರಾಜಕೀಯ ವಿರೋಧಗಳಿರ್ಬೋದು, ರಾಜಕಾರಣವನ್ನ ಪ್ರಬುದ್ಧವಾಗಿ ಮಾಡಿ, ಪ್ರಬುದ್ಧವಾದಂಥ ಅಜೆಂಡಾಗಳನ್ನ, ಈ ರಾಜ್ಯದ ಪ್ರಬುದ್ಧವಾದಂಥ ಅಜೆಂಡಾಗಳನ್ನ ಎತ್ತುಕೊಂಡು ರಾಜಕಾರಣ ಮಾಡೋಣ. ನೀವು ಮಾಡೋಣ, ನಾವು ಮಾಡೋಣ. ಅದು ಬಿಟ್ಟು ಯಕಶ್ಚಿತ್ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳ್ಕೊಂಡು ಆ ಮುಸ್ಲಿಂ ಹೆಣ್ಣು ಮಕ್ಕಳು ಅವರ ವಿರುದ್ಧ ಯುದ್ಧ ಸಾರ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ? ಆ ಏಳು ಕೋಟಿ ಕನ್ನಡಿಗರು, ಏಳು ಕೋಟಿ ಕರ್ನಾಟಕದ ಜನತೆ ನೋಡ್ತಾ ಇದ್ದಾರೆ, ಬಡೀ ವಿಶ್ವದಲ್ಲಿ ನೋಡ್ತಾ ಇದ್ದಾರೆ, ಇಡೀ ವಿಶ್ವ ನೋಡ್ತಾ ಇದೆ. ಇವತ್ತು ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಆಗಿದೆ. ಇದರಿಂದ ನಾಚಿಕೆ ಕೇಡು ಸರ್ಕಾರಕ್ಕೆ ಹೊರತು ಅವರಿಗ ಅವರಿಗಲ್ಲ, ಆ ಹೆಣ್ಣು ಮಕ್ಕಳಿಗಲ್ಲ. ನಾಚಿಕೆ ಪಡಬೇಕಾದದ್ದು ಪ್ರಬುದ್ಧದ ಅಂತ ನಾವು ನಾವು ಮತ್ತು ನೀವುಗಳು ಪ್ರಬುದ್ಧರು. ನಾವು ಈ ದೇಶದ ಸಂವಿಧಾನಬದ್ಧವಾದಂಥ ಅಧಿಕಾರದಲ್ಲಿ ಆ ಸಂವಿಧಾನದ ಆಚರಣೆಗಳೇ ಸಂವಿಧಾನಬದ್ಧ ಅಧಿಕಾರಕ್ಕೆ ಮೊಟಕುಗೊಳಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಾಚಿಕೆ ಪಡಬೇಕಾಗಿರುವಂಥದ್ದು ನಮ್ಮ ನಾವೆಲ್ಲರೂ ಕೂಡ.
ನಾನು ಪ್ರಮೋದ್ ಮುತಾಲಿಕ್ ಅವ್ರಿಗೆ ಇದಕ್ಕೆ ಮಾತಾಡೋಕೆ ಅವಕಾಶ ಮಾಡ್ಕೊಡ್ತೀನಿ ನಾನು.
ಸರ್ಕಾರ ನಾಚಿಕೆ ಪಡಬೇಕು. ಗುಬ್ಬಿಯ ಮೇಲೆ ಬ್ರಹ್ಮ.
Before that I come back to you sir. Before that ನಾನು ಬ್ರೇಕ್ ತಗೊಂಡ್ಬರ್ತೀನಿ, ಎಲ್ಲೂ ಹೋಗದೆ ಕಾಯ್ತಾ ಇರಿ.